SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಈ ಕಾರ್ಯಕ್ರಮನ ಶೇಕ್ ಶೇಕ್ ಬೇಬಿ ಶೇಕ್ ಅಂತ ಕರಿಬೇಕು. ಯಾಕಂದ್ರೆ ಯಾಕೆ ಶೇಕ್ ಬೇಬಿ ಅಂತಂದ್ರೆ, ಯಾರೇ ಬಂದ್ರು ನನ್ನ ಅಲ್ಲಾಡ್ಸಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ಸದ್ಯಕ್ಕೆ ಹೈಕೋರ್ಟ್ ಕುಮಾರಸ್ವಾಮಿಯನ್ನ ಅಲ್ಲಾಡಿಸಿದೆ. ಯಾರು ನಾನು ಅಲ್ಲಾಡಿಸದೇ ಇರ್ಲಿ ಅಂತಲೇ ಬಿಜೆಪಿಗೆ ಹೋಗಿದ್ರು ಕುಮಾರಸ್ವಾಮಿ ಮತ್ತು ನರೇಂದ್ರ ಮೋದಿ, ಅಮಿತ್ ಶಾ ಅವರ ಪಾದ ಪದ್ಮ ಕಮಲಗಳಲ್ಲಿ ಶರಣಾಗಿ ಪಾಹಿಮಾಂ ಪಾಹಿಮಾಂ ಅಂತ ಕೇಳ್ಕೊಂಡಿದ್ರು. ಆದ್ರೂ ಕೂಡ ಹೈಕೋರ್ಟ್ ಈಗ ಅವರಿಗೆ ಕಾಲಿಗೆ ಬೀಳಿಸಿ ಅವರನ್ನ ಮತ್ತೆ ಅವರನ್ನ ಬಗ್ಗು ಬಡಿತಾ ಇದೆ. ಆ ಬಗ್ಗು ಬಡಿದಕ್ಕೆ ಆದೇಶ ಕೊಟ್ಟ ತಕ್ಷಣವೇ ಹೈಕೋರ್ಟ್ ಆದೇಶದ ಪ್ರಕಾರ ಅಧಿಕಾರಿಗಳು ಒಂದು ಚಾಲನೆ ಗೊಳಿಸಿದ್ರು. ಏನು ಅಂದ್ರೆ ತೆರವುಗೊಳಿಸೋ ಕಾರ್ಯಾಚರಣೆ. ಈ ತೆರವುಗೊಳಿಸೋ ಕಾರ್ಯಾಚರಣೆ ಕುಮಾರಸ್ವಾಮಿ ಅವರ ಬಣ್ಣವನ್ನು ಬಯಲು ಮಾಡ್ತಾರೆ. ಏನ್ ಬಣ್ಣ? ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಕುಟುಂಬ ಬಿಡದಿಯ ಕೇತ್ಗಾನಹಳ್ಳಿಯಲ್ಲಿ ಏನು ಒತ್ತುವರಿ ಮಾಡ್ಕೊಂಡಿದ್ರು, ಆ ಜಮೀನನ್ನು ತೆರವುಗೊಳಿಸ್ತಾರೆ. ಇದಕ್ಕೆ ಬಹಳ ಪೊಲೀಸ್ ಬಂದೋಬಸ್ತ್ ಇತ್ತು. ಮೀಡಿಯಾದವರು ಕೂಡ ಇಲ್ಲಿ ಹೋಗೋದಕ್ಕೆ ಪ್ರಯತ್ನ ಪಟ್ಟರು, ಅಲ್ಲಿಗೆ ಹೋಗೋದಕ್ಕೆ ಬಿಡ್ಲಿಲ್ಲ. ಸರ್ವೆ ನಂಬರ್ 7, 8, 9, 16, 2 ಹಾಗೂ 79ರಲ್ಲಿ ಏನು ಆಗಿತ್ತು ಅದನ್ನ 11 ಎಕರೆ 23 ಗುಂಟೆ ಒತ್ತುವರಿ ಜಾಗವನ್ನ ಕಂದಾಯ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳ ತಂಡ ಒಂದು ಐಡೆಂಟಿಫೈ ಮಾಡಿ, ಇದರಲ್ಲಿ ಕುಮಾರಸ್ವಾಮಿ ಅವರು ಒತ್ತುವರಿ ಮಾಡಿಕೊಂಡ್ರು 5 ಎಕರೆ ಮತ್ತು 25 ಗುಂಟೆ ಜಾಗವು ಕೂಡ ಸೇರಿದೆ. ಒತ್ತುವರಿಯಾಗಿರ್ತಕ್ಕಂಥ ಅರ್ಧದಷ್ಟು ಜಾಗದಲ್ಲಿ ಗುಂಡಿ ತೋಡಿ ಕಲ್ಲುಗಳನ್ನು ನೆಟ್ಟು ಬಣ್ಣದಿಂದ ಗೆರೆ ಹಾಕಿದ್ದಾರೆ. ಇನ್ನು ಉಳಿದ ಜಾಗದಲ್ಲಿ ಬುಧವಾರ ಕಾರ್ಯಾಚರಣೆ ಕೂಡ ನಡೆಯುತ್ತೆ. ಬುಧವಾರ ಅಂದ್ರೆ ಇವತ್ತು, ಇನ್ನು ನೆಕ್ಸ್ಟ್ ಮುಂದಿನ ವಾರ ಕೂಡ ನಡೀತಂತೆ. ಜೊತೆಗೆ ಇಲ್ಲಿ ತೆರವು ಕಾರ್ಯಾಚರಣೆ ಏನು ಸುಮಾರು ಕಂದಾಯ ಇಲಾಖೆ ಅಧಿಕಾರಿಗಳೆಲ್ಲ ಭಾಗವಹಿಸಿದ್ರು. 4 JCB ಟ್ರ್ಯಾಕ್ಟರ್ಗಳು ಎಲ್ಲವನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ತಗೊಂಡು ಪೊಲೀಸ್ ಕೈ ನಡೆದಿತ್ತು. ಸುಮಾರು ಎಲ್ಲ ಕಾರ್ಯಾಚರಣೆಗಳ ನಂತರ ಜಿಲ್ಲಾಧಿಕಾರಿ ಮಾತನಾಡ್ತಾ ಹೇಳಿದ್ರೆ, ಬಹಳ ಸ್ಪಷ್ಟಗೊಳಿಸಿ ಹೇಳಿದರೆ, ತೋಟದೊಳಗೆ ಹೋಗಿ ವೀಕ್ಷಿಸಿ ಎಲ್ಲ ನಾವು ಮಾಡಿದೀವಿ, ಇದು ಕೋರ್ಟ್ ಆದೇಶದ ಪ್ರಕಾರ ನಾವು ಮಾಡ್ತಾ ಇದೀವಿ. ಏನು ಯಾರ್ಯಾರು ಇದ್ರಲ್ಲಿ TV Suresh, ASP, ಭೂ ದಾಖಲೆಗಳ ಒಂದು ಉಪ ನಿರ್ದೇಶಕ ಹನುಮೇಗೌಡ ಮತ್ತು ರಾಮಚಂದ್ರಯ್ಯ ಇವರು ಪಾಲ್ಗೊಂಡಿದ್ರು. ಕೋರ್ಟ್ ಆದೇಶ ಪಾಲಿಸ್ತಾ ಇದೀವಿ, ಇದು ಕೋರ್ಟ್ಗೆ ಸಂಬಂಧಿಸಿದೆಯಾ, ಕಾರ್ಯಾಚರಣೆಗೆ ಸಂಬಂಧಿಸಿದ ವಿಚಾರವನ್ನು ಬಹಿರಂಗಪಡಿಸಲ್ಲ ಅಂತ ಜಿಲ್ಲಾಧಿಕಾರಿ ಹೇಳಿದರೆ, ಏನು ಒಂದು ತಿಂಗಳ ಹಿಂದೆನೆ ಕೂಡ ಸರ್ವೆ ಮಾಡಲಾಗಿತ್ತು. ಏನು ಸಮಾಜ ಪರಿವರ್ತನಾ ಹೋರಾಟಗಾರ ಸಮುದಾಯದ SR Hiremath ಏನು ಹಿಂದೆ ಅರ್ಜಿ ಸಲ್ಲಿಸಿದ್ರು. ಇದಕ್ಕೆ ನಾವೊಂದು ವಿಶೇಷ ವರದಿಯನ್ನು ಕೂಡ ಪ್ರಕಟಿಸಿದ್ದು ಮತ್ತು SR Hiremath ಅವರನ್ನ ವಿಶೇಷ ಸಂದರ್ಶನ ಕೂಡ ಮಾಡಿದ್ದೆ. ನಾನು ಬೇರೆ ಯಾವುದೇ ಮೀಡಿಯಾ, ಯಾವುದೇ ಗೋಧಿ ಮೀಡಿಯಾ SR Hiremath ಅವರ ಸಂದರ್ಶನವನ್ನ ಮಾಡಿರ್ಲಿಲ್ಲ, ನಾವು ಮಾಡಿದ್ದು. ಆ ಸಂದರ್ಶನ ಕೂಡ ನೀವು ನಮ್ಮ ಚಾನೆಲ್ ನೋಡ್ಬೋದು. ಇನ್ನು ಕಂದಾಯ ಇಲಾಖೆ ವಿರುದ್ಧ ಆಕ್ರೋಶನ ವ್ಯಕ್ತಪಡಿಸಿತು ಈ SR Hiremath ಅವರ ಅರ್ಜಿಯನ್ನು ಬಂದ ನಂತರ ಒತ್ತುವರಿ ತೆರವಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿತ್ತು. ಇಲ್ಲಿ ಇವತ್ತು ಈ ಒತ್ತುವರಿ ತೆರವೋದಕ್ಕೆ ಕಾರಣ ಕರ್ನಾಟಕ ಸರ್ಕಾರ ಅಲ್ಲ, ಮುಖ್ಯಮಂತ್ರಿ ಅಲ್ಲ ಕಾರಣ. ಯಾಕೆಂದ್ರೆ ಅವರು ಈಗ ಕೋರ್ಟ್ ಏನ್ ಹೇಳಿದ್ರು ಅಂತಂದ್ರೆ, ಮುಖ್ಯಮಂತ್ರಿ ಮತ್ತು ಸರ್ಕಾರ ಏನ್ ಹೇಳಿತು ಅಂದ್ರೆ, ಅಲ್ಲಿ ಯಾವುದೇ ಒತ್ತುವರಿ ಆಗಿಲ್ಲ, ಏನೂ ಆಗಿಲ್ಲ ಅಂತ ಹೇಳಿ ತಿಪ್ಪೆ ತಾರಿಸಿ ವೈಟ್ ವಾಶ್ ಮಾಡಿ ಕೊಟ್ಟಿದ್ರು. ಸೊ ಅಂತ ಒಂದು ವರದಿಯನ್ನ ಅದಕ್ಕೆ ತಪರಾಕಿ ಕೊಟ್ಟು ಅದು ಮತ್ತೆ ಪುನಃ ಮತ್ತೊಮ್ಮೆ ಓಪನ್ ಮಾಡಿಸಿ ತೆರವುಗೊಳಿಸಲೇಬೇಕು ಅಂತೇಳಿ ಹಠಕ್ಕೆ ಬಿದ್ದಿದ್ದು ಎಸ್.ಆರ್. ಹಿರೇಮಠ ಅವರು. SIT ಒಂದು ನೇತೃತ್ವದಲ್ಲಿ ಕಂದಾಯ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ತೋಟದ ಮನೆ ಜಾಗ ಸೇರಿದಂತೆ ಎಲ್ಲ 5 ಸರ್ವೆ ನಂಬರ್ಗಳನ್ನ ಒತ್ತುವರಿ ಜಾಗಗಳನ್ನು ಗುರುತಿಸಿದ್ರು. ಸೊ ಇಲಾಖೆ ವರದಿ ಮೇರೆಗೆ ಅದು ಕಾರ್ಯಾಚರಣೆ ಒಂದು ಆರಂಭವಾಯಿತು. ಮತ್ತು ಇವತ್ತು ಗುರುವಾರ ಕೂಡ ಕೆಲವು ಕಾರ್ಯಾಚರಣೆ ನಡೀತಾ ಇತ್ತು. ಇವತ್ತು ಒತ್ತುವರಿ ಕಾರ್ಯಾಚರಣೆಗೆ ಎಚ್ಚರಿಕೆ ತೋಟದ ಪ್ರತಿ ಪೊಲೀಸರು, ಮಾಧ್ಯಮದವರು, ಯಾರಿಗೂ ಬೇರೆಯವರು ಯಾರಿಗೂ ಕೂಡ ಅವಕಾಶ ಇರಲಿಲ್ಲ. ಕಾರ್ಯಾಚರಣೆಗೂ ಕೂಡ ಅವರಿಗೆ ಏನು ಅಧಿಕಾರಿಗಳು ಬಂದ್ರೆ ಅವ್ರಿಗೂ ಐಡೆಂಟಿಟಿ ಕಾರ್ಡ್ ಕೊಟ್ಟಿದ್ರು, ಹಾಗೆ ಕೆಲಸದವರು ಕೂಡ ಐಡೆಂಟಿಟಿ ಕಾರ್ಡ್ ಕೊಟ್ಟಿದ್ರು. ಇನ್ನು HDK ಜಾಗದಲ್ಲಿ ಒಂದು ಕಾಂಪೌಂಡ್ ಶೆಡ್ ಕೂಡ ಹಾಕಲಾಗಿದೆ. ಈ ಅವ್ರನ್ನ ಅದನ್ನ ತೆರವುಗೊಳಿಸೋದಕ್ಕೆ ಅವ್ರಿಗೆ ಅವಕಾಶ ಕೊಡಲಾಗಿದೆ. ಅವರ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಇವತ್ತು ಅದು ಗುರುವಾರ ಮತ್ತು ನಾಳೆ ಒಂದು ತೆರವುಗೊಳಿಸ್ತೀವಿ ಅಂತ ಹೇಳಿ ಒಂದು ಟಾರ್ಗೆಟ್ ಕೊಟ್ಟರು. ಬಹುಶಃ ಇವತ್ತು ಆಗಿಲ್ಲ ಅನ್ಸುತ್ತೆ, ನಾಳೆ ಇದನ್ನು ತೆರವುಗೊಳಿಸ್ತಾರೆ. ಇನ್ನು ಇದಕ್ಕೆ ಕುರಿತಂತೆ ರಾಜ್ಯ ಸರ್ಕಾರ ಒಂದು ನನ್ನ ವಿರುದ್ಧ ಸಂಚು ಮಾಡ್ತಾ ಇದೆ ಅಂತ ಹೇಳುತ್ತಾರೆ ಕುಮಾರಸ್ವಾಮಿ. ಸಂಚು ಯಾಕಾಗುತ್ತಿದ್ದು? ನಾನು ಆಗ್ಲೇ ಹೇಳಿದಾಗೆ ಇಲ್ಲಿ ಸಂಚೇನಿಲ್ಲ. ಇಲ್ಲಿ ಇವರು ಒತ್ತುವರಿ ಆಗಿದ್ರೆ ಒತ್ತುವರಿ, ಒತ್ತುವರಿ ಆಗಿಲ್ಲ ಅಂದ್ರೆ ಒತ್ತುವರಿ ಆಗಿಲ್ಲ. ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಟಾರ್ಗೆಟ್ ಮಾಡ್ತಾ ಇರೋರು ಯಾರು? ಎಸ್.ಆರ್. ಹಿರೇಮಠ ಅವರು. ಎಸ್.ಆರ್. ಹಿರೇಮಠ ಅವರ ವೈಯಕ್ತಿಕ ಲಾಭ ಏನಿಲ್ಲ ಇಲ್ಲಿ. ಇವರು ಗುಳುಂ ಮಾಡಿರೋದು, ಗುಳುಂ ಸ್ವಾಹ ಗುಳುಂ ಸ್ವಾಹ ಗುಳುಂ ಸ್ವಾಹ ಮಾಡಿರೋದು ನಿಜ. ಈ ಗುಳುಂ ಸ್ವಾಹ ಮಾಡಿರೋದನ್ನ ಕಕ್ಕಿಸ್ಬೇಕಲ್ಲ, ಕಕ್ಸೋದಕ್ಕೆ ಹೈಕೋರ್ಟ್ ಮುಂದಾಗಿದೆ. ಸೊ ಇಲ್ಲಿ ಶಬಾಸ್ಗಿರಿ ಕೊಡ್ಬೇಕಾದ್ರೆ ನಾವು ಹೈಕೋರ್ಟ್ಗೆ ಮತ್ತು ಹೈಕೋರ್ಟ್ ಗಮನಕ್ಕೆ ತಂದಂತಹ ಎಸ್.ಆರ್. ಹಿರೇಮಠ ಅವರು. ಆದ್ರೆ ಈ ಕ್ರೆಡಿಟ್ ಅನ್ನ ಕುಮಾರಸ್ವಾಮಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ ಕೊಡಕ್ ಹೋಗಿದ್ದಾರೆ. ಅದೇ ಪಾಪ ಡಿ.ಕೆ. ಶಿವಕುಮಾರ್ ಯಾಕೆ ಈ ಕೆಲಸಕ್ಕೆ ಯಾಕೆ ಪಾಪ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಅವ್ರದೇ ಬೇಕಾದಷ್ಟು ಬಿಸ್ನೆಸ್ ಇದೆ, ಎಜುಕೇಶನ್ ಬಿಸ್ನೆಸ್ ಇದೆ, ಅವ್ರ ಮಗಳು ಬಿಸ್ನೆಸ್ ಇದೆ, ಬಂಡೆ ಬಿಸ್ನೆಸ್ ಇದೆ. ಸೊ ಆ ಬಿಸ್ನೆಸ್ ಎಲ್ಲ ನೋಡ್ಕೊಳಕ್ ಅವ್ರಿಗೆ ಟೈಮೇ ಇಲ್ಲ. ಇನ್ನು ಕುಮಾರಸ್ವಾಮಿ ಬಿಸ್ನೆಸ್ ಯಾಕೆ ನೋಡಕ್ ಹೋಗ್ತಾರೆ? ಸೊ ಇಲ್ಲಿ ಹಂಗಾಗಿ ಇಲ್ಲಿ ಎಸ್.ಆರ್. ಹಿರೇಮಠ ಅವ್ರು ಹೋಗ್ಲಿ, ಎಸ್.ಆರ್. ಹಿರೇಮಠ ಚೂ ಬಿಟ್ಟಿದ್ರೆ ಅಂದ್ರೆ ಎಸ್.ಆರ್. ಹಿರೇಮಠ ಡಿ.ಕೆ. ಶಿವಕುಮಾರ್ಗೂ ಹಗ್ಗ ಹಾಕೊಂಡ್ ಕಾಯ್ಕೊಂಡ್ ಕೂತಿದ್ದಾರೆ. ಸೊ ಅವ್ರದ್ದು ಕೂಡ ಅವ್ರಿಗೂ ಹಗ್ಗ ನೆನೀತಾ ಇದ್ದಾರೆ. ನಾನು ಕೂಡ ಇಲ್ಲಿ ವಿಶೇಷ ಸ್ಟೋರಿ ಕೂಡ ಕೊಡ್ತಾ ಇದ್ದೀನಿ. ಸೊ ಇನ್ನು ಗಣಿದಣಿ ಜನಾರ್ದನ್ ರೆಡ್ಡಿ ಅವ್ರದ್ದು ಇನ್ನೊಂದು ಹಗ್ಗ ಹೊಸಿತಾ ಇದ್ದಾರೆ, ಅದು ಕೂಡ ಬಹಿರಂಗ ಪಡಿಸ್ತೀವಿ. ಒಟ್ಟಿನಲ್ಲಿ ಸಿದ್ದರಾಮಯ್ಯ ದೇಶ ದ್ವೇಷ ರಾಜಕಾರಣ ಮಾಡಿಲ್ಲ ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ. ಅವ್ರು ಏನೇ ಹೇಳಿದ್ರು ಈಗ ಸದ್ಯಕ್ಕೆ ಕುಮಾರಸ್ವಾಮಿ ಹೀಗೆ ಹೇಳ್ಬೇಕು. ಯಾಕೆಂದ್ರೆ ಜನರ ಹತ್ರ ಸಿಂಪತಿ ಗಳಿಸ್ಬೇಕು ಅಂದ್ರೆ ನಾನು ಇದುವರೆಗೂ ಕುಮಾರಸ್ವಾಮಿನ ಕರೆಂಟ್ ಕಳ್ಳ ಕರೆಂಟ್ ಕಳ್ಳ ಅಂತ ಕರಿತೀರಿ, ಈಗ ಭೂಗಳ್ಳ ಭೂಗಳ್ಳ ಅಂತ ಕರಿಬೇಕಾಗುತ್ತೆ. ಸೊ ಈ ಭೂಗಳ್ಳ ಇದೇನ್ ಮಾನಹಾನಿ ಅಲ್ಲ ಇದು, ಯಾಕೆಂದ್ರೆ ಮಾನ ಏನಿಲ್ಲ ಅಲ್ಲಿ ಹಾನಿ ಆಗೋಕ್ಕೆ. ಯಾಕೆಂದ್ರೆ ಅವರು ಕದ್ದಿರೋದ್ ನಿಜ, ಅದನ್ನ ಸರ್ಕಾರ ಬಿಡಿಸ್ಕೋತಾರ ನಿಜ, ಕರೆಂಟ್ ಅನ್ನ ಕದ್ದಿದ್ದು ನಿಜ, ಅದನ್ನ ಅವ್ರು ದಂಡ ಕಟ್ಟರು ಕೂಡ. ಸೊ ಈಗ ಕರೆಂಟ್ ಕಳ್ಳ ಭೂಗಳ್ಳ ಅಂತ ಹೇಳಿ ಹೊಸ ಹೆಸರು ತೆಗೆದುಕೊಂಡು, ಸೊ ಈ ಕರೆಂಟ್ ಕಳ್ಳ ಭೂಗಳ್ಳನಿಗೆ ಡೆಲ್ಲಿಲಿ ಕೂತಿರ್ತಕ್ಕಂಥ ಆ ದೊಡ್ಡ ಕಳ್ಳರು ಏನಿದಾರಲ್ಲ ಅವರು ಇಡೀ ದೇಶವನ್ನು ಲೂಟಿ ಮಾಡಿ ಲೂಟಿ ಮಾಡಿ ಎಲ್ಲವನ್ನ ಪರ್ಚೇಸ್ ಮಾಡಿ ಅದಾನಿಗೆ ಅಂಬಾನಿಗೆ ಮಾರ್ತಾ ಇದಾರಲ್ಲ, ಸೊ ಆ ಕಳ್ಳರು ಈ ಕಳ್ಳರನ್ನ ಹೇಗ್ ಸಹಿಸ್ಕೋತಾರೆ ಅನ್ನೋದು ಕೂಡ ಇಲ್ಲಿ ನಾವು ನೋಡ್ಬೇಕಾಗುತ್ತೆ. ಇನ್ನು ನಮ್ಗೆ ಬೇಕಾದಷ್ಟು ದಾಖಲೆ ಕೊಟ್ಟಿದ್ದಾರಂತೆ, ನಾವು ಒತ್ತುವರಿ ಮಾಡಿದ್ರೆ ನಮ್ಮನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳಿದ್ರೆ, ಖಂಡಿತ ನಾವು ನಿಮ್ ದಾಖಲೆಗಳು ಕೊಡ್ತೀವಿ, ನೀವು ಮಾಡಿರೋ ಒತ್ತುವರಿಗೆ. ಎಸ್ ಆರ್ ಹಿರೇಮಠ ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಅದು ಕೂಡ ಸಾಕಷ್ಟು ದಿನಗಳಲ್ಲಿ ಆಚೆ ಬರುತ್ತೆ. ನೀವು ಎಷ್ಟು ಯಾವಾಗೆಲ್ಲ ನಾನ್ CM ಆಗ್ಬೇಕು, ನಾನ್ CM ಆಗ್ಬೇಕು ಅಂದಾಗೆಲ್ಲ ಒಂದು ದಾಖಲೆ ಆಚೆ ಬರ್ತದೆ ನಿಮ್ಗೆ. ಕಾಯ್ತಾ ಇರಿ, ನಿಮ್ಗೆ ಆಚೆ ಬರ್ತಾ ಇರುತ್ತೆ, ರೆಡಿ ಆಗ್ತಾರೆ ಡಾಕ್ಯುಮೆಂಟ್ಸ್. ನಾನೇ ಪ್ರಸಾರ ಮಾಡ್ತೀನಿ ಅದನ್ನ. ನನ್ನ ಚಾನಲ್ ನೋಡ್ತಾರೆ ಏನ್ ಡಾಕ್ಯುಮೆಂಟ್ ಬರುತ್ತೆ. ಇನ್ನು 27ರಂದು ಎಲ್ಲಾ ಜಿಲ್ಲಾ ಅಧ್ಯಕ್ಷರ ಸಭೆ ಕರಿತೀವಿ ಅಂತ ಹೇಳ್ಕೊಂಡಿದ್ದಾರೆ. ಸೊ ನೀವು ಸಭೆ ಕರಿತೀವಿ ಅಂತ ಹೇಳ್ತೀರಾ, ಆದ್ರೆ ಒಳೊಳಗೆ ಒಳೊಳಗೆ ಕಾಂಗ್ರೆಸ್ಗೆ ಮೊಳೆ ಹೊಡೆ ಕೆಲಸ ಮಾಡ್ತೀರಾ, ಹಾಗೆ ಬಿಜೆಪಿಗೆ ಹತ್ರ ಆಗುವ ಕೆಲಸ ಮಾಡ್ತಾ ಇರ್ತೀರಾ. ಸೊ ಅದೇನು ಅಂತ ಹೇಳಿ ಇನ್ನೊಂದು ವಿಶೇಷ ಕಾರ್ಯಕ್ರಮ ಕೊಡ್ತೀನಿ ನಿಮ್ಗೆ, ಡಿ ಕೆ ಶಿವಕುಮಾರ್ ಅವರ ಹಣೆ ಬರನ. ಯಾಕೆಂದ್ರೆ ಹಣೆ ಬರ ಅಂದ್ರೆ ಯಾಕೆ ಹಣೆ ಬರ ಅಂತ ಅಂದ್ರೆ, ಅವ್ರಿಗೆ ಈಗ ಪರದಾಟ ಪರದಾಟ ಎಷ್ಟು ಪರದಾಟ ಅಂದ್ರೆ, ನಾನಾಗ್ಲೇ ಹೇಳ್ದಾಗೆ ಈ ಶಿವರಾತ್ರಿಯ ಪ್ರೇಮ ಪ್ರಣಯ ಏನು ಆಗಿತ್ತು ಅವತ್ತು. ಸೊ ಆ ಪ್ರೇಮ ಪ್ರಣಯ ರಿಸಲ್ಟ್ ಬರ್ಬೇಕಲ್ಲ, what is the result, ಬರ್ತಾ ಇಲ್ಲ ಅದು. ಸೊ ಆ ರಿಸಲ್ಟ್ ಬರೋಕ್ಕೋಸ್ಕರ ಪರದಾಟ. ಈಗ ಇನ್ನೊಂದು ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ, ಡಿ ಕೆ ಶಿವಕುಮಾರ್ ರಿಸಲ್ಟ್ ಬೇಗ ಬರ್ಲಿ ಅಂತ ಕಾಯ್ತಾ ಇದಾರೆ. ಆದ್ರೆ ಎಷ್ಟು ಬೇಗ ಡಿ ಕೆ ಶಿವಕುಮಾರ್ ಸೈಡಿಗೆ ಸರಿಸಿ ವಾಪಸ್ ನಾನು ಕೇಂದ್ರ ಸಚಿವ ಸ್ಥಾನದಿಂದ ರಾಜೀನಾಮೆ ಕೊಟ್ಟು ಮತ್ತೆ ವಾಪಸ್ ರಾಜ್ಯ ರಾಜಕಾರಣಕ್ಕೆ ಬಂದು ಯಾವಾಗ ಇಲ್ಲಿ ಎಲ್ಲಾ ಪಕ್ಷದವ್ರನ್ನ ವಿಶ್ವಾಸ ತಗೊಂಡು ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಕಿಂಗ್ ಮೇಕರ್ ಆಗ್ತೀನಿ ಅಂತೇಳಿ ಕಾಯ್ತಾ ತುದಿಗಲ್ಲಿರ್ತಕ್ಕಂಥ ಕುಮಾರಸ್ವಾಮಿ ಇವತ್ತಿಗೆ ಅವ್ರಿಗೆ ಈಗ ಇವತ್ತು ಭೂಕಂಟಕ ಆಗಿದೆ, ಭೂಗಳ್ಳ ಅಂತ ಹೆಸರು ಬಂದಿದೆ. ಅವ್ರು ಏನೇ ವಾಪಸ್ ಕೊಟ್ರು ಒತ್ತುವರಿ ಆಗಿದೆ ಅಂತ ನಿಜ. ಇದಾಯ್ತು, ಇದರಿಂದ ಪಾರಾದೆ ಅಂತಂದ್ರೆ ಸಂಡೂರ್ ಗಣಿಗಾರಿಕೆ ಅಂತ ಆಯ್ತು ಅಂತ ಕೂತಿದೆ, ಸಂಡೂರ್ದಿದೆ, HMT ಇದೆ, ಇನ್ನು ಸಾಕಷ್ಟು ನಿಮ್ ಮುಂದೆ ಇದಾವೆ ನಿಮ್ಗೆ. ಹಾಗೆ ಸದಾಶಿವನಗರದ ಭಾರಿ ಎರಡು ನಿವೇಶನಗಳು, ಆ ನಿವೇಶನಗಳು ಕೂಡ ಬಾಕಿ ಇದೆ, ಅದು ಕೂಡ ಕೋರ್ಟ್ ನಿಮ್ ವಿರುದ್ಧವಾಗಿದೆ. ಒಟ್ಟಿನಲ್ಲಿ ನಿಮ್ಗೆ ಚಕ್ರವ್ಯೂಹ, ಭೂಚಕ್ರ ವ್ಯೂಹ ಇದೆ ಕುಮಾರಸ್ವಾಮಿ, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದೇ ಕಾರಣಕ್ಕೋಸ್ಕರನೇ ಅಣ್ಣ ಕುಮಾರಣ್ಣ ಅನಿತಕ್ಕನ್ನ ಮತ್ತೆ ನಿಖಿಲ್ ಅಣ್ಣನ್ನ ಅಖಾಡಕ್ಕೆ ಇಳಿಸಿದರೆ ಅವರು ಅನಿವಾರ್ಯ ಓಡಾಡ್ಲೇಬೇಕು. ಮತ್ತು ಈಗಾಗಲೇ ರೇವಣ್ಣ ಮತ್ತು ಅವ್ರ ಕುಟುಂಬ ತೆರೆಮರೆಗೆ ಸರ್ದಿರೋದ್ರಿಂದ, ತೆರೆಮರೆಗೆ ಸರ್ಸಿದ್ದೇ ಕುಮಾರಸ್ವಾಮಿ ಅವ್ರಿಗೆ ಅನುಕೂಲ ಆಗ್ಬೇಕು ಅಂತೇಳಿ. ಆದ್ರೆ ಈಗ ಯಾರಿಗೂ ಅನುಕೂಲ ಆಗ್ಲಿಲ್ಲ, ಅನುಕೂಲ ಆಗಿದ್ದು ಬಿಜೆಪಿಗೆ. ಸೊ ಬಿಜೆಪಿ ಈಗ ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸಿದ ಖುಷಿಯಲ್ಲಿದೆ, ಕರ್ನಾಟಕದಲ್ಲಿ ನಂದೇ ರಾಜ್ಯಭಾರ ಅಂತ ಹೇಳ್ತಾ ಇದೆ. ಸೊ ಇದು ಅರ್ಥ ಆಗದೆ ಇರೋ ಕುಮಾರಸ್ವಾಮಿ ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಬೈತಾ ಕಾಲ ಕಳೀತಾ ಇದ್ದಾರೆ. ಅವ್ರು ಎಷ್ಟೇ ಬೈತಾ ಕಾಲ ಕಳೆದ್ರು, ಎಷ್ಟೇ ಟೈಮ್ ವೇಸ್ಟ್ ಆದ್ರೂ ಅದು ಲಾಭ ಬಿಜೆಪಿಗೆ ಹೊರತು ಕಾಂಗ್ರೆಸ್ಗೂ ಲಾಭ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಈಗ ಅಲ್ಲಿ ಈ JDS ಪ್ರಾಬಲ್ಯ ಇದ್ದಂತ ಭಾಗದಲ್ಲಿ ಗೆದ್ದಿಲ್ಲ. ಅಲ್ಲಿ ಬಹುತೇಕ ಹಾಸನಲ್ಲಿ ಹೆಚ್ಚು ಸ್ಥಾನಗಳು ಗೆಲ್ಲಬೇಕಾಗಿತ್ತು, ಗೆಲ್ಲಕ್ಕಾಗ್ಲಿಲ್ಲ. ಸೊ ಇದನ್ನ ನೋಡಿದ್ರೆ JDS ನ ಬ್ಯಾಂಕ್ ಅದು ಸಾಲಿಡ್ ಆಗ ಇದೆ. ಆ ಸಾಲಿಡ್ ಬ್ಯಾಂಕ್ ಅನ್ನ ಉಳಿಸ್ಕೊಳ್ಳೋಕೋಸ್ಕರ ಅವರೆಲ್ಲ ಈಗ ವೈಟ್ ವಾಶ್ ಏನು ಅವ್ರಿಗೆ ಅವರ ಏನು ಕಪ್ಪು ಬಣ್ಣ ಬಿದ್ದಿದೆ ಅವ್ರ ಮೇಲೆ, ಅದೆಲ್ಲ ವೈಟ್ ವಾಶ್ ಮಾಡಿಸ್ಕೊಳ್ಳೋಕ್ಕಂತ ಅವಶ್ಯಕತೆ ಇದೆ. ಇನ್ನು 1 ಎಕರೆ 15 ಇಲ್ಲಿ ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ, ಕುಮಾರಸ್ವಾಮಿ ಇವತ್ತು ಒಂದು ಏನು ಅಂದ್ರೆ ಒಂದು ತಮಾಷೆ ಕೆಲಸ ಮಾಡಿದ್ದಾರೆ. ಏನಂದ್ರೆ ನನ್ ಜಾಗ ಮಿಸ್ ಆಗುತ್ತೆ ಹುಡುಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ. ಆರ್ ದೇವರಾಜ್ ಅನ್ನೋದ್ರ ಮೂಲಕ ಏನು ಎಚ್ ಡಿ ಕೋಟೆ ಹೇಳ್ತಾರೆ, ಸರ್ವೆ ನಂಬರ್ 7ರಲ್ಲಿ 2 ಮತ್ತು 5 7ರಲ್ಲಿ 5 ಎಕರೆ 20 ಗುಂಟೆ ಜಮೀನಿನಲ್ಲಿದ್ದು ಕೆಂಪೀರಯ್ಯ, ದೇವರಾಜು, ದೊಡ್ಡಯ್ಯ, ಸಾವಿತ್ರಮ್ಮ, ಕೋಂ ಹನುಮೇಗೌಡ ಇವರಿಂದ ಖರೀದಿ ಮಾಡಿದ್ದೇನೆ. 1 ಎಕರೆ 15 ಗುಂಟೆಯಲ್ಲಿ ಅನುಭವದಲ್ಲಿದ್ದೇನೆ. ಉಳಿದ ಜಮೀನನ್ನ ನನಗೆ ಹುಡ್ಕೊಡ್ಬೇಕು. ಸರ್ವೆ ನಂಬರ್ 8ರಲ್ಲಿ 5 ಮಂದಿಯಿಂದ ಒಟ್ಟು 8 ಎಕರೆ 17 ಗುಂಟೆ ಜಮೀನು ಖರೀದಿಸಿದ್ದೇನೆ. ಪಹಣಿ ಪ್ರಕಾರ ಅವೆಲ್ಲ ಭೂಮಿ ಅಷ್ಟೇ ಇದ್ದು ಸ್ವತಃ ಅನುಭವಿಸಿದ್ದೇನೆ. ಈ ಜಮೀನಿನ ಹಕ್ಕು ನನಗೆ ಕ್ರಯ ಮತ್ತು ದಾನ ಬಂದಿದೆ. ಇಷ್ಟು ಮೀರಿ ಕಾನೂನು ಬಾಹಿರವಾಗಿ ನಾನು ಹೆಚ್ಚುವರಿ ಭೂಮಿ ಅನುಭವಿಸಿದ್ರೆ ಅದನ್ನು ನೀವು ಪಡಿಬಹುದು ಅಂತ ಕೂಡ ಹೇಳಿದ್ದಾರೆ. ಸೊ ಈಗ ಈ ಜಮೀನು ಹುಡ್ಕೊಡೋ ಕೆಲಸವನ್ನು ಕೂಡ ಈಗ ಸರ್ಕಾರ ಮಾಡ್ಬೇಕು. ಅಂದ್ರೆ ಎಷ್ಟು ಬುದ್ಧಿವಂತರು, ಹೇಗೆ ಲಿಮಿಟ್ ಅಂತದ್ದು ಒಂದು ನೋಟಿಫಿಕೇಶನ್ ಡಿ ನೋಟಿಫಿಕೇಶನ್ ಮಾಡ್ತಾರೆ. ಡಿ ನೋಟಿಫಿಕೇಶನ್ ಮಾಡಿ ಅದನ್ನ ಮಾರಾಟ ಮಾಡಿ ತಮ್ಮ ಕುಟುಂಬಕ್ಕೆ ಖರೀದಿ ಮಾಡ್ಕೋತಾರೆ. ಖರೀದಿ ಮಾಡ್ಕೊಂಡು ಅದನ್ನ ಅಲ್ಲ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಮಾಡ್ತಾರೆ. ಇದರಲ್ಲಿ ಐನಾತಿ ಬಹಳ ಚತುರ್ಮತಿ ಕುಮಾರಸ್ವಾಮಿ ಇದ್ರಲ್ಲಿ ಮಾತ್ರ ಅದು ಕೇತ್ಕಾರ್ನಲ್ಲಿ ಸಿಕ್ಕಾಕೊಂಡ್ರು. ಇನ್ ಸಂಡೂರ್ದು ಗಣಿಗಾರಿಕೆ ಇದೆ, ಅದನ್ನು ಕೂಡ ಮುಂದೆ ಕೆಲವೇ ದಿನಗಳಲ್ಲಿ ತೆರೆದಿಡ್ತೀವಿ. ಇದು ಸದ್ಯಕ್ಕೆ ಕುಮಾರಸ್ವಾಮಿಯ ಭೂಚಕ್ರ. ಈ ಭೂಚಕ್ರಕ್ಕೆ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಆಚೆ ಬರೋದಕ್ಕೆ ಸಾಧ್ಯವಾ ಅಂತ ನೋಡ್ತಾ ಇದ್ದಾರೆ. ಆದ್ರೆ ಇವರ ಏನು ಬಿಜೆಪಿಯ ಸ್ನೇಹಿತರು ಯಾವುದೇ ಕಾರಣಕ್ಕೂ ಇವರನ್ನ ಬರೋದಕ್ಕೆ ಬಿಡೋದಿಲ್ಲ. ಕಾಂಗ್ರೆಸ್ ಅಲ್ಲ, ಬಿಜೆಪಿಯವರ ಮೇಲೆ ಇವರು ಬರೋದಕ್ಕೆ ಬಿಡೋದಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಬಜೆಟ್ ಆದ ನಂತರ ಬಹುತೇಕ ಬಜೆಟ್ ನ ಏಪ್ರಿಲ್ 2 ನಂತರ ಕುಮಾರಸ್ವಾಮಿ ಕೆಲವು ಮಾತುಗಳನ್ನ ಆಡ್ತಾರೆ ರಾಜ್ಯದಲ್ಲಿ. ಆ ಮಾತುಗಳು ಅತ್ಯಂತ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬಹಳ ರೋಚಕವಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಕಾದ್ ನೋಡಿ, ಕಾದ್ ನೋಡಿ. ನಮಸ್ಕಾರ.